ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಳ್ಳೆ fresh ಆಗಿರುವಂತಹ ಮರಗೆಣಸು ತಗೊಂಡು ಬಂದಿದ್ದೀನಿ. ಇದನ್ನು ಉಪಯೋಗಿಸ್ಕೊಂಡು ಒಂದು variety ಆಗಿರೋ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತೆಲ್ಲ. ಮೊದಲು ಇದನ್ನು ಕಟ್ ಮಾಡಿಬಿಟ್ಟು ಇದರ ಸಿಪ್ಪೆ ಎಲ್ಲ ತೆಗಿಬೇಕು. ಇದು fresh ಆದ ಕಾರಣ ನಮಗೆ ಈಸಿಯಾಗಿ ತೆಗಿಬೋದು. ನೋಡಿ ಎಷ್ಟೊಂದು ಕರೆಕ್ಟ್ ಕಲರ್ ನೋಡಿ, ಬಿಳಿ ಬಿಳಿಯಾಗಿ ಯಾವ ರೀತಿ ಇದೆ ಅಂತ ನೋಡಿ. ಈ ರೀತಿ ಕಟ್ ಮಾಡಿಬಿಟ್ಟು ಈಸಿಯಾಗಿ ಅದರ ಸಿಪ್ಪೆ ತೆಗಿಬೋದು ನಮಗೆ. ಬೇಕಿದ್ರೆ ನಿಮಗೆ ಉದ್ದಕ್ಕೆ ತೆಗಿಬೋದು. ನಾನಿಲ್ಲಿ ಸಣ್ಣ ಸಣ್ಣ ಪೀಸ್ ಮಾಡಿ ತೆಗಿತೀನಿ, ಆವಾಗ ಸ್ವಲ್ಪ ಈಸಿ ಆಗುತ್ತೆ. ನೋಡಿ fresh ಆಗಿದೆ ಇದು. ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿಬಿಟ್ಟು ನೋಡಿ ಸಣ್ಣಕ್ಕೆ ಚಾಕು ಉಪಯೋಗಿಸ್ಕೊಂಡು ಲೈನ್ ಹಾಕಬೇಕು. ಆಮೇಲೆ ನಿಧಾನಕ್ಕೆ ಅದನ್ನು ಬಿಡಿಸ್ಕೊಂಡು ಹೋದರೆ ಸಾಕು, ಈಸಿಯಾಗಿ ಬರುತ್ತೆ. ನೋಡಿ ಕೈಯಲ್ಲೇ ನಾನು ತೆಗಿತಾ ಇರೋದು. ನೋಡಿ ಈ ರೀತಿ ತೆಗೆದ್ಬಿಟ್ರೆ ಆಯಿತು. ನೋಡಿ ಎಷ್ಟೊಂದು ಈಸಿಯಾಗಿ ಬರುತ್ತೆ ಅಂತ. ಇದೇ ರೀತಿ ಎಲ್ಲ ಕೂಡ ನಾವು ಪೀಸ್ ಮಾಡಿಟ್ಟಿರುವಂತಹ ಮರಗೆಣಸಿನ ಸಿಪ್ಪೆ ಎಲ್ಲ ಸಿಪ್ಪೆ ಕೂಡ ತೆಗೆದು ರೆಡಿ ಮಾಡಿ ತರ್ತೀನಿ ನಾನು. ನೋಡಿ ಈ ರೀತಿ ಮಾಡಿಬಿಟ್ರೆ ಆಯಿತು. ನೋಡಿ ಎಲ್ಲ ರೆಡಿ ಆಗಿದೆ. ಇನ್ನು ಇದನ್ನು ಚೆನ್ನಾಗಿ ತೊಳಿಬೇಕು. ಒಂದು ಸಲ ಇದನ್ನು ತೊಳೆದು ತರ್ತೀನಿ, ಪುನಃ ತೊಳಿಬೇಕು. ಇವಾಗ ಮೊದಲೊಂದು ಸಲ ತೊಳೆದು ತರ್ತೀನಿ. ನೋಡಿ ಇವಾಗ ತೊಳ್ಕೊಂಡಿದ್ದೀನಿ. ಇನ್ನು ಇದನ್ನು ಪೀಸ್ ಮಾಡಬೇಕು. ನೋಡಿ ಈ ರೀತಿ ಉದ್ದಕ್ಕೆ ನಿಧಾನಕ್ಕೆ ಚಾಕು ಉಪಯೋಗಿಸ್ಕೊಂಡು ಪೀಸ್ ಮಾಡಬೇಕು. ನೋಡಿ ಸೈಡ್ ಆದರೆ ಪರವಾಗಿಲ್ಲ, ನಮ್ಗೆ ಇದೇ ರೀತಿ ಮಾಡ್ಬೋದು. ಮಧ್ಯಕ್ಕೆ ತಲುಪುವಾಗ ಅದರಲ್ಲಿ ಮಧ್ಯಭಾಗದಲ್ಲಿ ಒಂದು ನಾರು ಥರ ಇರುತ್ತೆ, ಆವಾಗ ಬೇಕಿದ್ರೆ ನಿಮ್ಗೆ ಇದನ್ನು ಎರಡು ಪೀಸ್ ಮಾಡಿ ಸಪ್ರೇಟ್ ಮಾಡ್ಬೋದು. ನೋಡಿ ಇವಾಗ ಈ ಅಂದರೆ ಇಷ್ಟು ದಪ್ಪಕ್ಕೆ ಇದನ್ನು ಈ ರೀತಿ ಕಟ್ ಮಾಡಬೇಕು. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಆದರೆ ಚೆನ್ನಾಗಿರುತ್ತೆ ನಮಗೆ. ನೋಡಿ ಈ ರೀತಿ ಮಾಡಬೇಕು. ಮಧ್ಯಭಾಗಕ್ಕೆ ಮುಟ್ಟುವಾಗ ಮಾತ್ರ ಅದನ್ನು ಕಟ್ ಮಾಡಿಬಿಟ್ಟು ಅದರ ಮಧ್ಯಭಾಗದ ನಾರು ತೆಗೆದ್ಬಿಟ್ಟು ಆಮೇಲೆ ನಿಮಗೆ ಕಟ್ ಮಾಡ್ಬೋದು. ನೋಡಿ ಈ ರೀತಿ ಚಾಕು ಮಾತ್ರ ಚೆನ್ನಾಗಿ ಹರಿತಾ ಇರಬೇಕು, ಇಲ್ಲಾಂದರೆ ಅದು ಪೀಸ್ ಕರೆಕ್ಟಾಗಿ ಬರಲ್ಲ ನಮಗೆ. ನೋಡಿ ಇಷ್ಟೇ ದಪ್ಪ ಸಾಕು, ಇದಕ್ಕಿಂತ ದಪ್ಪನೂ ಬೇಡ. ಈ ರೀತಿ ಮಾಡ್ಕೊಳ್ಳಿ. ನೋಡಿ ಮಧ್ಯಭಾಗಕ್ಕೆ ಮುಟ್ಟುವಾಗ ನೋಡಿ ಅದರಲ್ಲಿ ನಾರು ಇರುತ್ತೆ, ನೋಡಿ ಸ್ವಲ್ಪ ಹಾರ್ಡಾಗಿರುತ್ತೆ ಅದು. ಅದನ್ನು ಮಧ್ಯಭಾಗದಿಂದ ಕಟ್ ಮಾಡಿಬಿಟ್ಟು ತೆಗಿಬೋದು. ನೋಡಿ ಅಥವಾ ಈ ರೀತಿ ಮಾಡಿಬಿಟ್ಟು ನಿಮಗೆ ಕಟ್ ಮಾಡಿ ತೆಗಿಬೋದು. ಆವಾಗ ಪೀಸ್ ಮಾತ್ರ ಮಧ್ಯಭಾಗದ್ದು ಸ್ವಲ್ಪ ಸಣ್ಣಕ್ಕೆ ಬರುತ್ತೆ, ತೊಂದರೆ ಏನಿಲ್ಲ.
ಕಟ್ ಮಾಡಿಬಿಟ್ಟು ಆ ಪೀಸನ್ನು ಸಪ್ರೇಟ್ ಮಾಡಿಬಿಟ್ಟು ಮಾಡ್ಬೋದು. ನೋಡಿ, ಈ ರೀತಿ ಇರುತ್ತೆ. ಅದನ್ನು ಕರೆಕ್ಟ್ ಕಟ್ ಮಾಡಿಬಿಟ್ಟು ನೋಡಿ, ನಿಧಾನಕ್ಕೆ ಕಟ್ ಮಾಡಿಬಿಟ್ಟು ಅದನ್ನು ತೆಗೆದ್ಬಿಟ್ರೆ ಸಾಕು. ಸೈಡಲ್ಲೆಲ್ಲ ಇರಲ್ಲ ಅದು, ಮಧ್ಯಭಾಗದಲ್ಲಿ ಮಾತ್ರ ಇರೋದು. ಅಂದರೆ ನಾವು ಶೇಪ್ ಈ ರೀತಿ ಶೇಪ್ ಮಾಡುವಾಗ ನಮಗೆ ಮಧ್ಯಭಾಗಕ್ಕೆ ಮುಟ್ಟುವಾಗ ಮಾತ್ರ ಅದು ಸಿಗೋದು. ರೌಂಡ್ ಶೇಪ್ ಮಾಡ್ತಿದ್ರೆ ಎಲ್ಲ ಪೀಸಲ್ಲೂ ಬರುತ್ತೆ ಅದು. ನೋಡಿ, ಈ ರೀತಿ. ಇನ್ನು ಇದನ್ನು ಪುನಃ ತೊಳಿಬೇಕು. ನಾನು ಚೆನ್ನಾಗಿ ತೊಳಿಬೇಕು, ಅಂದರೆ ಮರಗೆಣಸಲ್ವ, ಆದ ಕಾರಣ ಚೆನ್ನಾಗಿ ತೊಳೆದು ರೆಡಿ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಇಲ್ಲಿ ಕಾಲು ಕಪ್ಪು ಕಡಲೆ ಹಿಟ್ಟು, ಕಾಲು ಕಪ್ಪಿನಷ್ಟು ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಿಟ್ಟು ತಗೊಂಡಿರೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಖಾರ ನೋಡಿಕೊಂಡು ಬೇಕಿದ್ರೆ ಹಾಕ್ಬೋದು, ಕಾಲು ಟೀ ಸ್ಪೂನ್ ಅರಿಶಿನ ಹುಡಿ, ಆಮೇಲೆ ಬಿಳಿ ಎಳ್ಳು ಒಂದು ಟೀ ಸ್ಪೂನ್ನಷ್ಟು ಹಾಕ್ತೀನಿ. ಸ್ವಲ್ಪ ಇಂಗು ಕೂಡ ಸೇರಿಸ್ತಾ ಇದ್ದೀನಿ. ಆಮೇಲೆ ಇದನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನ್ ಉಪಯೋಗಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ. ಆಮೇಲೆ ಸ್ವಲ್ಪ ಕೊತ್ ಇದು ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಈ ರೀತಿ ಹಾಕ್ಕೊಳ್ಳಿ. ಇನ್ನು ಇದಕ್ಕೆ ನೀರು ಕರೆಕ್ಟ್ ನೋಡಿ, ಅರ್ಧ ಕಪ್ಪು ನೀರು ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟ್ ಅರ್ಧ ಕಪ್ಪು ನೀರು ಉಪಯೋಗಿಸ್ ಉಪಯೋಗಿಸಿರೋದು. ಎಲ್ಲ ಕೂಡ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಹಿಟ್ಟು ರೆಡಿಯಾಗಿದೆ. ಹದ ನೋಡಿ, ನಾವು ಈ ರೀತಿ ಸ್ಪೂನಿಂದ ತೆಗೆಯುವಾಗ ನೋಡಿ ಈ ರೀತಿ, ಅಥವಾ ಬ್ಯಾಕ್ ಸೈಡ್ ನೋಡಿ ಈ ರೀತಿ ತೆಗೆಯುವಾಗ ಅದರಲ್ಲಿ ಹಿಟ್ಟು ನಿಲ್ಲುವ ರೀತಿಯಲ್ಲಿ ಇರಬೇಕು. ಈ ಹದಕ್ಕೆ ಬಂದರೆ ಸಾಕು. ನೆಕ್ಸ್ಟ್ ನಾವು ಕಟ್ ಮಾಡಿಟ್ಟಿರುವಂತಹ ಮರಗೆಣಸನ್ನು ಇದರಲ್ಲಿ ಮುಳುಗಿಸಿ ನೋಡಿ, ಫುಲ್ಲಾಗಿ ಹಿಟ್ಟು ಕವರ್ ಮಾಡಿಬಿಟ್ಟು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿಬಿಟ್ರೆ ರುಚಿಯಾಗಿರುವಂತಹ ಬಿಸಿ ಬಿಸಿ ಮರಗೆಣಸಿನ bajji ಇಲ್ಲಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ. ಅಂದರೆ ಸಂಜೆ ಟೀ ಜೊತೆ ಎಲ್ಲ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ಮಳೆ ಎಲ್ಲ ಬರುವಾಗಂತೂ ಈ ಬಿಸಿ ಬಿಸಿ ಸುಲಭವಾಗಿ ಮಾಡ್ಬೋದು, ತಟ್ಟಂತ ಮಾಡ್ಬೋದು. ಇದು ಬೇಗ ಬೇಯುತ್ತೆ ಕೂಡ ಒಳಗಡೆ ಮರಗೆಣಸು. ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿಟ್ರೆ ಚೆನ್ನಾಗಿ ಬೇಗ ಬೇಯುತ್ತೆ. ಸ್ವಲ್ಪ ಫ್ರೈ ಆಗಲಿ, ಕ್ರಿಸ್ಪಿಯಾಗಿ ಬರೋ ತನಕ ಫ್ರೈ ಮಾಡಬೇಕು, ಆವಾಗ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ. ನೋಡಿ, ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೂಪರ್ ಆಗಿರುವಂತಹ ಮರಗೆಣಸಿನ bajji ಇಲ್ಲಿ ರೆಡಿಯಾಗಿದೆ. ನೀವು ಇದುವರೆಗೆ ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟೇಸ್ಟ್ ಮಾಡಿ. ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದಕ್ಕೆ ಮರಿಬೇಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಓಕೆ, ಇನ್ನೊಂದು ಹೊಸ ರೆಸಿಪಿ, variety ಹೆಲ್ದಿ ರೆಸಿಪಿ ಜೊತೆ ಬರ್ತೀನಿ. Okay, thank you.